rcb ಟೀಮ್ಗೆ ಬರುವಂತಹ ipl 2025 ಅಲ್ಲಿ ಯಾರಾಗ್ತಾರೆ ನಾಯಕ ಅಂತೇಳಿ ಪ್ರತಿಯೊಬ್ಬ rcb fans ಅಷ್ಟೇ ಅಲ್ಲ, ಇಡೀ ಕ್ರಿಕೆಟಿಂಗ್ ವರ್ಲ್ಡ್ ಕಾಯ್ತಾ ಇದೆ. So who will be the captain of RCB in IPL 2025 ಅಂತ. ಸೊ ಯಾರಾಗ್ತಾರೆ ಗುರು RCBಗೆ ನಾಯಕ? ಸೊ ಯಾಕೆಂದ್ರೆ rcb ಇತಿಹಾಸದಲ್ಲಿ ಇಂಥ ಒಂದು ಟೀಮು ಬಿಲ್ಡ್ ಮಾಡಿಲ್ಲ, ಮುಂದೆ ಬಿಲ್ಡ್ ಮಾಡೋದಿಲ್ಲ. ಅಂತ ಒಂದು ಟೀಮ್ ನ ಪ್ರಿಪೇರ್ ಮಾಡಿದರೆ, ಇಂಥ ಒಂದು ಟೀಮ್ಗೆ ಒಂದು ಕಪ್ಪು ಗೆಲ್ಲಿಸಿಕೊಡಬೇಕಾದ್ರೆ ಸರಿಯಾದ ನಾಯಕನ ರೋಲು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ rcb team ಅಲ್ಲಿ ಆ ಒಂದು ಕ್ಯಾಲಿಬರ್ ಇರುವಂತಹ ಪ್ಲೇಯರ್ ಯಾರ್ಯಾರಿದ್ದಾರೆ? ಸೊ ರೀಸೆಂಟ್ ಆಗಿ ನಮ್ಮ rcb head coach Andy Flower ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ, ಬರುವಂತಹ ipl 2025 ಅಲ್ಲಿ rcb ಪರ ಒಂದು ನ್ಯೂ ಎರನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಂತೇಳಿ. ಸೊ ಈ ಒಂದು ಸ್ಟೇಟ್ಮೆಂಟ್ ನ ಪ್ರಕಾರ ಸೊ ಮ್ಯಾನೇಜ್ಮೆಂಟ್ ಯಾವ ಪ್ಲೇಯರ್ಗಾದ್ರೂ ಕ್ಯಾಪ್ಟನ್ಸಿ ಕೊಡಬಹುದು. ಆದ್ರೆ ನನ್ನಿಂದ ಮತ್ತು ಪ್ರತಿಯೊಬ್ಬ ಕೋಟ್ಯಾನುಗಟ್ಟಲೆ rcb fans ಕಡೆಯಿಂದ ಒಂದೇ ಒಂದು ರಿಕ್ವೆಸ್ಟ್ ಗುರು rcb ಮ್ಯಾನೇಜ್ಮೆಂಟ್ಗೆ. ಸೊ ಈ ಒಂದು ವಿಡಿಯೋ rcb management ನೋಡ್ತಾರ ಅಥವಾ ಇಲ್ಲ ಗೊತ್ತಿಲ್ಲ. ಸೊ ನಾನೊಬ್ಬ ಚಿಕ್ಕ ಯೂಟ್ಯೂಬರು, ಈ ಒಂದು ವಿಡಿಯೋ ಅಲ್ಲಿವರೆಗೂ ರೀಚ್ ಆಗುತ್ತಾ ಅಥವಾ ಇಲ್ಲ ಗೊತ್ತಿಲ್ಲ. If suppose reach ಆದ್ರೆ, ಸೊ ಈ ಒಂದು ರೀಚ್ ಆಗ್ಬೇಕಂದ್ರೆ ಪ್ರತಿಯೊಬ್ಬ rcb fans ನಿಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟ್, ಈ ಒಂದು ವಿಡಿಯೋನ ಪ್ರತಿಯೊಬ್ಬ rcb ಫ್ಯಾನ್ಸ್ಗೆ ಶೇರ್ ಮಾಡಿ ಮತ್ತು ಪ್ರತಿಯೊಬ್ಬ rcb ಗ್ರೂಪ್ಗೆ ಶೇರ್ ಮಾಡಿ. ಸೊ ವಿಡಿಯೋ ಪ್ರತಿಯೊಬ್ಬ rcb fans ಫಟಾಫಟ್ ಲೈಕ್ ಮಾಡಿ. ಸೊ ನೀವು ಲೈಕ್ ಮಾಡಿದ್ರೆ ಈ ಒಂದು ವಿಡಿಯೋ ಬೇರೆಯವರಿಗೆ ರೆಕಮೆಂಡ್ ಆಗುತ್ತೆ ಮತ್ತು ಈ ಒಂದು ವಿಡಿಯೋ ವೈರಲ್ ಆಗಿ ಸೊ rcb management video ನೋಡಿದ್ರೆ ನೋಡಬಹುದು. If suppose ಈ ಒಂದು ವಿಡಿಯೋ rcb management ನೋಡ್ತಾ ಇದ್ರೆ ನನ್ನ ಕಡೆಯಿಂದ ಮತ್ತು ಪ್ರತಿಯೊಬ್ಬ rcb fans ಕಡೆಯಿಂದ ಬರುವಂತಹ ipl 2025 ಅಲ್ಲಿ ಮತ್ತೊಮ್ಮೆ Virat Kohliಗೆ ಆಸ್ ಎ RCBಯ ಕ್ಯಾಪ್ಟನ್ ಆಗಿ ಅನೌನ್ಸ್ಮೆಂಟ್ ಮಾಡಿ ಅಂತೇಳಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. If suppose ಈ ಒಂದು ರಿಕ್ವೆಸ್ಟ್ rcb management accept ಮಾಡುತ್ತೋ ಅಥವಾ ಇಲ್ಲ ಗೊತ್ತಿಲ್ಲ, ಅವರ ಮೈಂಡ್ ಅಲ್ಲಿ ಬೇರೆ ಬೇರೆ ತರ ಯೋಚನೆ ಇರುತ್ತೆ. ಅದು ಏನೇ ಯೋಚನೆ ಇರಲಿ, ವಿರಾಟ್ಗೆ ಬರುವಂತಹ ipl 2025 ಅಲ್ಲಿ RCB captaincy ಕೊಡಿ ಅಂತೇಳಿ ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಸೊ ಈ ಒಂದು ರಿಕ್ವೆಸ್ಟ್ ನ rcb management ವಿರಾಟ್ಗೆ ಕ್ಯಾಪ್ಟನ್ ಆಗಿ ಅಂತೇಳಿ ರಿಕ್ವೆಸ್ಟ್ ಮಾಡಿದ್ರು ಅಲ್ಲಿ ವಿರಾಟ್ ಆಕ್ಸೆಪ್ಟ್ ಮಾಡ್ತಾರೋ ಅಥವಾ ಇಲ್ಲ ಗೊತ್ತಿಲ್ಲ. ಆದ್ರೆ ವಿರಾಟ್ ಆಕ್ಸೆಪ್ಟ್ ಮಾಡೋವರೆಗೂ rcb management request ಮಾಡಿ ಅಂತೇಳಿ ಪ್ರತಿಯೊಬ್ಬ rcb fans ಕಡೆಯಿಂದ ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಸೊ if suppose Virat Kohli ಬರುವಂತಹ ipl 2025 ಅಲ್ಲಿ RCBಗೆ ಕ್ಯಾಪ್ಟನ್ಸಿ ಮಾಡಿದ್ರೆ ಏನಾಗುತ್ತೆ ಗೊತ್ತಾ? ಐಪಿಎಲ್ ಇತಿಹಾಸದಲ್ಲಿ rcb ಇದುವರೆಗೂ ಕಪ್ಪು ಗೆದ್ದಿಲ್ಲ. ಬರೋಬ್ಬರಿ 17 ವರ್ಷ ಆಯ್ತು. ಪ್ರತಿಯೊಬ್ಬ rcb fans tournament start ಆಗುದ್ರಿಂದ tournament end ಆಗೋವರೆಗೂ ರಿಸಲ್ಟ್ ಏನೇ ಬರಲಿ ಪ್ರತಿಯೊಬ್ಬ rcb fans RCBಗೆ ಸಪೋರ್ಟ್ ಮಾಡ್ತಾನೆ ಇದ್ದಾರೆ, ಮುಂದೆ ಸಪೋರ್ಟ್ ಮಾಡ್ತಾನೆ ಇರ್ತಾರೆ. ಆದ್ರೆ ಈ 17 ವರ್ಷ ಪ್ರತಿ ವರ್ಷನೂ ಮತ್ತು ಪ್ರತಿ ದಿನನೂ ಟ್ರೋಲರ್ಸ್ rcb ಬಗ್ಗೆ ಟ್ರೋಲ್ ಮಾಡ್ತಾ ಇದ್ರು, ಆ ಟ್ರೋಲರ್ಸ್ಗೆ ಸರಿಯಾದ ಆನ್ಸರ್ ಕೊಟ್ರು, ಆದ್ರೆ ಒಳಗಡೆಯಿಂದ ಒಂದು ಫೀಲ್ ಇರುತ್ತಲ್ವಾ, ಆ ಟ್ರೋಲರ್ಸ್ಗೆ ಸರಿಯಾದ ಆನ್ಸರ್ ಕೊಡ್ಬೇಕಂದ್ರೆ rcb ಕಪ್ಪು ಗೆಲ್ಲಲೇಬೇಕಂತೇಳಿ. ಸೊ ಆ ಒಂದು ರೀಸನ್ ಮೇಲೆ ಕಪ್ಪು ಗೆಲ್ಲುವಂತಹ ಟೈಮು ಈಗ IPL 2025 ಅಲ್ಲಿ ಬರೋಬ್ಬರಿ 100% ಇದೆ. ಆ ತರ ಟೀಮ್ ಇದೆ, ಆ ತರ ಟೀಮ್ ನ ಬಿಲ್ಡ್ ಮಾಡಿದರೆ. ಆದ್ರೆ ಮುಂದೆ ಇದೇ ಒಂದು ಟೀಮ್ ಬಿಲ್ಡ್ ಮಾಡ್ತಾರೋ ಅಥವಾ ಇಲ್ಲ ಗೊತ್ತಿಲ್ಲ. ಇದೇ ಸರಿಯಾದ ಸಮಯ. ಸೊ ಬರುವಂತಹ IPL 2025 18ನೇ ವರ್ಷ ಮತ್ತು virat kohli ಅವರ ಜೆರ್ಸಿ ನಂಬರ್ 18. ಸೊ ಈ ಟೈಮಲ್ಲಿ ವಿರಾಟ್ಗೆ ಕ್ಯಾಪ್ಟನ್ಸಿ ಕೊಟ್ರೆ IPL ಹಿಸ್ಟರಿಯಲ್ಲಿ ಇತಿಹಾಸ ಸೃಷ್ಟಿಯಾಗುತ್ತೆ. ಪ್ರತಿಯೊಬ್ಬ virat kohli ಫ್ಯಾನ್ಸ್ ಮತ್ತು RCB fans dream ಏನು ಗೊತ್ತಾ? ಸೊ RCB under Virat Kohli ಅವರ ಕ್ಯಾಪ್ಟನ್ಸಿಯಲ್ಲಿ ಕಪ್ಪು ಗೆಲ್ಲಬೇಕೆಂಬುದು ಪ್ರತಿಯೊಬ್ಬ virat kohli ಫ್ಯಾನ್ಸ್ ಮತ್ತು ಪ್ರತಿಯೊಬ್ಬ RCB fans ಕನಸದು. ಆ ಒಂದು ಕನಸು ಇದೇ ವರ್ಷ ನೆರವೇರುವುದು ಗ್ಯಾರಂಟಿ ಗುರು. If suppose ಈ ವರ್ಷ ಏನಾದ್ರು ಮಿಸ್ ಆದ್ರೆ ಡೆಫಿನೆಟ್ ಆಗಿ virat kohli ಅವರ ಕ್ಯಾಪ್ಟನ್ಸಿ ಕೊಡುವುದು ತುಂಬಾನೇ ಕಷ್ಟ. ಸೊ ಆ ಒಂದು ರೀಸನ್ ಮೇಲೆ ಈ ವರ್ಷ ಟೀಮ್ ಸ್ಟ್ರಾಂಗ್ ಇದೆ. ಬ್ಯಾಟಿಂಗ್ ಅಲ್ಲಿ, ಬಾಲಿಂಗ್ ಅಲ್ಲಿ ಮತ್ತು ಆಲ್ರೌಂಡರ್ ಡಿಪಾರ್ಟ್ಮೆಂಟ್ ಅಲ್ಲಿ ಎಲ್ಲ ಪರ್ಫೆಕ್ಟ್ ಆಗಿದೆ. ಸೊ ಆ ಒಂದು ರೀಸನ್ ಮೇಲೆ virat kohli ಅವರಿಗೆ ಕ್ಯಾಪ್ಟನ್ಸಿ ಕೊಟ್ರೆ, virat kohli ಅವರ ಅಂಡರ್ virat kohli ಅವರ ಕ್ಯಾಪ್ಟನ್ಸಿಲಿ RCB cup ಗೆದ್ರೆ ಇತಿಹಾಸ ಸೃಷ್ಟಿ ಮಾಡೋದು ಗ್ಯಾರಂಟಿ. ನನ್ನ ಪ್ರಕಾರ virat kohli ಬ್ಯಾಡ್ ಕ್ಯಾಪ್ಟನ್ ಅಲ್ವೇ ಅಲ್ಲ. RCBಗೆ ಆಗ್ಲಿ ಅಥವಾ ಇಂಡಿಯಾ ಪರ ಆಲ್ ಫಾರ್ಮೆಟ್ಗಾಗ್ಲಿ one of the best captain. Some time luck ಸಾಥ್ ಕೊಟ್ಟಿಲ್ಲ, ಸಮ್ ಟೈಮ್ ಪ್ಲೇಯರ್ ಸಾಥ್ ಕೊಟ್ಟಿಲ್ಲ. ಸಿಂಗಲ್ ಹ್ಯಾಂಡೆಡ್ಲಿ ಮ್ಯಾಚ್ ಅನ್ನ ಗೆಲ್ಸ್ತಾ ಇದ್ರು. ಇಂಥ ಟೈಮ್ ಅಲ್ಲಿ ಸೊ ಒಂದು ಸ್ಟ್ರಾಂಗ್ ಟೀಮ್ಗೆ ಒಂದು ಸ್ಟ್ರಾಂಗ್ ಕ್ಯಾಪ್ಟನ್ ಸಾಥ್ ಕೊಟ್ರೆ ಬ್ಲಾಸ್ಟ್ ಆಗೋದು ಗ್ಯಾರಂಟಿ ಗುರು. ಸೊ ಪ್ರತಿಯೊಬ್ಬ RCB fans ಕಡೆಯಿಂದ RCB management ಗೆ ಒಂದೇ ಒಂದು ರಿಕ್ವೆಸ್ಟ್, ದಯವಿಟ್ಟು ಸೊ ಈ ಸೀಸನ್ IPL 2025 ಅಲ್ಲಿ ವಿರಾಟ್ ಹತ್ರ ರಿಕ್ವೆಸ್ಟ್ ಮಾಡಿ. ಸೊ ವಿರಾಟ್ಗೆ ಬರುವಂತಹ IPL 2025 ಅಲ್ಲಿ ಆಸ್ ಎ ಕ್ಯಾಪ್ಟನ್ ಆಗಿ ಅನೌನ್ಸ್ಮೆಂಟ್ ಮಾಡಿ ಅಂತೇಳಿ ಪ್ರತಿಯೊಬ್ಬ RCB fans ಕಡೆಯಿಂದ ರಿಕ್ವೆಸ್ಟ್ ಮಾಡ್ತಾ ಇದೀವಿ. So hope RCB management so ವಿರಾಟ್ಗೆ as A captain ಆಗಿ ಅನೌನ್ಸ್ಮೆಂಟ್ ಮಾಡ್ತಾರೆ ಅಂತೇಳಿ ಪ್ರತಿಯೊಬ್ಬ RCB fans ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದೀವಿ. ಆ ಎಕ್ಸ್ಪೆಕ್ಟೇಷನ್ ಮಿಸ್ ಆಗಬಾರ್ದು ಅಷ್ಟೇ. ಪ್ರಾಬಲಿ RCB management ಬರುವಂತಹ IPL 2025 RCBಗೆ ಕ್ಯಾಪ್ಟನ್ ಮೇ ಬಿ ಅಲ್ಲಿ RCB unboxing event ದಿನ ಅನೌನ್ಸ್ಮೆಂಟ್ ಮಾಡಬಹುದು ಸರ್ಪ್ರೈಸಿಂಗ್ಲಿ. ಆ ಒಂದು ಸರ್ಪ್ರೈಸ್ ಅಲ್ಲಿ Virat Kohliಗೆ ಆಸ್ ಎ RCB captain ಅಂತ ಅನೌನ್ಸ್ಮೆಂಟ್ ಮಾಡಿದ್ರೆ ಸೋಷಿಯಲ್ ಮೀಡಿಯಾ ಶೇಕ್ ಆಗುತ್ತೆ ಗುರು. ಸೊ ಆ ಒಂದು ಅನ್ಬಾಕ್ಸಿಂಗ್ ಇವೆಂಟ್ಗೋಸ್ಕರ ಪ್ರತಿಯೊಬ್ಬ RCB fans ಕಾಯ್ತಾ ಇದ್ದೀವಿ. ಸೊ RCB fans ನೀವೇನಂತೀರಾ? ಪ್ರತಿಯೊಬ್ಬ RCB fans ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಲೇಬೇಕು. ಸೊ ಈ ಒಂದು ವಿಡಿಯೋನ ಪ್ರತಿಯೊಬ್ಬ RCB ಫ್ಯಾನ್ಸ್ಗೆ ಮುಟ್ಟವರೆಗೂ ಶೇರ್ ಮಾಡಿ, ಯಾಕಂದ್ರೆ ಈ ಒಂದು ವಿಡಿಯೋ RCB management ನೋಡ್ಲೇಬೇಕು. ಸೊ ಇದು ಗುರು ವಿಡಿಯೋ. ಈ ಒಂದು ವಿಡಿಯೋ ಇಷ್ಟ ಆದ್ರೆ ವಿಡಿಯೋ ಲೈಕ್ ಮಾಡಿ ಮತ್ತು ಪ್ರತಿಯೊಬ್ಬ RCB fan ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.